ಎಲ್ಲ ಕಾರಣಕರ್ತರು ನಮ್ಮ ಚಿಸ್ಟರ್ಸ್ ಬ್ರದರ್ಸ್, ಅಂದರೆ ನಮ್ಮ ಉದ್ಯಮ ಮಿತ್ರರು ಈ ಒಂದು Chit Fund Summit two thousand twenty ಫೈವ್ಗೆ ಕಾರಣಕರ್ತರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಏನೇನು ನಮ್ಮ ಕೋಆಪ್ರೇಟಿವ್ ಸೊಸೈಟಿ ಅಧ್ಯಕ್ಷರಾದಂಥ, ಕಾರ್ಯದರ್ಶಿಯಾದಂಥ ಶೆಟ್ಟಣ್ಣನವರು, ಆರ್ ಸಿ ಆರ್ ಆದಂಥ T M N Kumar, J R ಆದಂತಹ ಸುರೇಶ್ ಗೌಡ್ರು, ಎಫ್ ಕೆ ಸಿ ಸಿ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರು ಮತ್ತು ಅನೇಕ ಮಾರ್ಗದರ್ಶಿ ಚಿಟ್ ಫಂಡ್ ಎಮ್ ಡಿ ಶ್ರೀಮತಿ ಶೈಲಜಾ ಕಿರಣ್, ಇನ್ನು ಅನೇಕ ಅವ್ರನ್ನ ಒಳಗೊಂಡಂಥ ಒಂದು ಸಮಿತಿಯಲ್ಲಿ ನಾವು ಇವತ್ತು ಒಂದು ಮಹತ್ತರವಾದ ನಿರ್ಣಯವನ್ನು ಕೈಗೊಂಡಿದ್ದೇವೆ. ನಮ್ಮ ಕರ್ನಾಟಕ ಚಿಟ್ ಫಂಡ್ ಅಸೋಸಿಯೇಷನನ್ನು ಫೆಡ್ರೇಷನ್ನಾಗಿ ನಾವು ಪರಿವರ್ತನೆ ಮಾಡಬೇಕು. ಇದರಿಂದ ನಮ್ಮ ಚಿಟ್ ಉದ್ಯಮ ಮಿತ್ರರಿಗೆ ಅನೇಕ ರೀತಿಯ ಉಪಯೋಗಗಳು ದೊರಕಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಮ್ಮ ಸ್ನೇಹಿತರಾದಂಥ ಸುರೇಶ್ ಅವರು, ಹೊಳೆ ನರಸೀಪುರದ ಸುರೇಶ್ ಅಂದರೆ ನನಗೆ ಜ್ಞಾಪಕಕ್ಕೆ ಬರೋದು, ಯಾಕಂದರೆ ಸುರೇಶ್ ತುಂಬ ಜನ ಇದ್ದಾರೆ. ಅವರು ನಮಗೆ ಸಜೆಸ್ಟ್ ಮಾಡಿ ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ನಾವೇನು ಮಾಡ್ತೀವಿ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗೂ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ನಮ್ಮ ಟೀಮ್, ಆಫೀಸ್ ಬೇರರ್ಸ್, ಉಪಾಧ್ಯಕ್ಷ ಇರ್ಬೋದು, ಕಾರ್ಯದರ್ಶಿಯರು ಇರ್ಬೋದು, ಖಜಾಂಚಿಯವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಟೂರ್ ಮಾಡಿ. ಈಗ ನಾವು ನಿಮಗೆ ಗೋಕಾಕಕ್ಕೆ ಬಂದಿದ್ವಿ, ನಾನು ಅನ್ಫಾರ್ಚುನೇಟ್ಲಿ ಅವತ್ತು ಬರೋಕ್ಕಾಗಲಿಲ್ಲ, ನಿಮ್ಮ ಆತಿಥ್ಯವನ್ನು ಸಹ ಸ್ವೀಕಾರ ಮಾಡೋಕ್ಕಾಗಲಿಲ್ಲ, ಅದು ಖೇದ ಇದೆ. ಬಟ್ಟು ನಮ್ಮ ಎಲ್ಲ ಉದ್ಯಮ ಮಿತ್ರರು ಬಂದು ಅವತ್ತು ನೀವು ಅಲ್ಲಿ ನೀಡಿದಂಥ ಒಂದು ಸಹಕಾರ ಒಕ್ಕೂರು ಒಕ್ಕೂರಿನಿಂದ ನಮಗೆ ಬಂದೆಲ್ಲ ತಿಳಿಸಿದ್ದಾರೆ. ಮುಂದೆ ಒಂದು ದಿನ ನಾವು ನಿಮ್ಮ ಜಿಲ್ಲೆಗೆ ಬರ್ತೀವಿ, ಒಂದು ಅಸೋಸಿಯೇಷನನ್ನು ಫಾರ್ಮ್ ಮಾಡಿ ನಮ್ಮ ಸ್ಟೇಟ್ ಅಸೋಸಿಯೇಷನಿಂದ ನಿಮ್ಗೆ ಯಾವ ರೀತಿಯ ಸಹಕಾರ ಬೇಕು ನಾವು ಕೊಡೋದಕ್ಕೆ ಸದಾ ಸಿದ್ಧ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ನಮ್ಮ ಗೋಕಾಕ್ ಉದ್ಯಮ ಮಿತ್ರರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಸಮಾವೇಶಕ್ಕೆ ಬೇರೆ ರಾಜ್ಯಗಳ ಚಿಟ್ ಸದಸ್ಯರು ಕೂಡ ಬಂದಿದ್ರು. ಏನು ಹೇಳ್ತೀರಾ ಸರ್?
ಸರ್, ಇದು ಹೆಸರೇ ಹೆಸರೇ ಹೇಳುವಂತೆ ಇದು All India Chit Fund Summit two thousand twenty five. ಇದನ್ನು ನಾವು ಆಯೋಜಿಸಬೇಕಾದ್ರೇ ಒಂದು ಗಮನದಲ್ಲಿಟ್ಕೊಂಡ್ವಿ. ಇವತ್ತು ನಮ್ಮ ಅನೇಕ ಉದ್ಯಮ ಮಿತ್ರರು ಕೇಳಿದ್ರು, ಸರಿ ಸ್ಟ್ರೆಂತ್ ಏನಪ್ಪ ಕಡಿಮೆ ಇದೆ ಅಂತ. ಬಟ್ ಸಮ್ಮಿಟ್ಟು ಏನಾಗಿದೆ, ಬುದ್ಧಿವಂತಿಕೆಯಿಂದ ಅಥವಾ ಸುಮ್ಮನೆ ಪಬ್ಲಿಕ್ ಮಾಸ್ ಕ್ರೌಡ್ ಆಗಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ಕಂಪನಿಯ ನಿರ್ದೇಶಕರು, ಪಾಲುದಾರರು ಮತ್ತು ಉದ್ಯಮ ಮಿತ್ರರನ್ನು ಮಾತ್ರ ನಾವು ಆಹ್ವಾನ ಆಹ್ವಾನ ಮಾಡಿದ್ವಿ. ಅದಕ್ಕೋಸ್ಕರ ಸುಮಾರು ಆದ್ರೂ ನನ್ನ ಅನಿಸಿಕೆ ಪ್ರಕಾರ ಒಂದು ಐದು ನೂರು ಆರು ಜನ ಕಂಪ್ನಿಯವರು ಭಾಗವಹಿಸಿದ್ದಾರೆ ಅಂತ ಅಂದ್ಕೊತೀನಿ. ನಮ್ಮ ಹತ್ರ ಡೇಟೆ ಪರಿಶೀಲನೆ ಮಾಡ್ತೀನಿ, ಏನಾದರೂ ಇದ್ದರೆ ತಮಗೆ ತಿಳಿಸ್ಕೊಡ್ತೀನಿ. ಬಟ್ ಈ ಮುಖಾಂತರ ನಾನು ನಿಮಗೆ ಕೇಳ್ಕೊಳೋದಿಂದೆ, ಈ ಸಮ್ಮಿಟ್ ಉದ್ದೇಶದಲ್ಲಿ ನಮಗೆ ಏನು ನಾವು ನಿರ್ಣಯಗಳನ್ನು ಕೈಗೊಂಡ್ವಿ, ಇವತ್ತು ಅಸೋಸಿಯೇಷನ್ನ ಫೆಡ್ರೇಷನ್ ಮಾಡೋದಿರ್ಬೋದು, ನಮ್ಮ ಕಾರ್ಯದರ್ಶಿಯವರು, ಆರ್ ಸಿ ಎಸ್ ಅವರು, ಮತ್ತು ಮಾರ್ಗದರ್ಶಿ ಎಮ್ ಡಿ ಅವರು, ಅನೇಕ ಉದ್ಯಮ ಮಿತ್ರರು ಮಾತಾಡ್ತಾ ಅನೇಕ ವಿಚಾರಗಳನ್ನು ಪ್ರಸ್ತಾಪನೆ ಮಾಡಿದ್ದಾರೆ. ಆ ವಿಚಾರಗಳನ್ನು ನೀವು ಯಥಾವತ್ತಾಗಿ ಯಥಾವತ್ತಾಗಿ ಪತ್ರಿಕೆಗಳಲ್ಲಿ ಮತ್ತು print media, electronic media, social ಮೀಡಿಯಾದಲ್ಲಿ ಮುದ್ರಿಸಿ ಈ ಒಂದು ಕಾರ್ಯಕ್ರಮನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಳ್ಬೇಕು ಅಂತೇಳಿ ಈ ಮೂಲಕ ನಾನು ನಿಮಗೆ ಕೇಳ್ಕೊತೀನಿ.
ಸರ್, ಕೆಲವು ಅಮಾಯಕ ಜನರು ಚಿಟ್ ಫಂಡಲ್ಲಿ ಅಮೌಂಟು ಹೂಡಿಕೆ ಮಾಡ್ತಾರೆ, ಕೆಲವು ಕೆಲವೊಂದು ಸಲ ಮೋಸ ಆಗ್ತಾರೆ. ಏನು ಹೇಳ್ತೀರಾ ಸರ್ ಅಂಥ ಗ್ರಾಹಕರಿಗೆ? ಏನು ಹೇಳ್ತಾರೆ ಇಷ್ಟಪಡ್ತೀರಾ ಸರ್?
ಸರ್, ಅದ್ರ ಉದ್ದೇಶನೇ ಇವತ್ತು ಫೆಡ್ರೇಷನ್ ಮಾಡಬೇಕು ಅಂತ. ಇವತ್ತು ನಾವು ನಮ್ಮ ಅಸೋಸಿಯೇಷನ್ ಉದ್ದೇಶ ಏನಪ್ಪ ಅಂತಂದರೆ, ಯಾರು ಅನ್ಅಕೌಂಟಲ್ಲಿ ಅನ್ರಿಜಿಸ್ಟರ್ಡ್ ಚಿಟ್ ಫಂಡ್ ಅಂತ ಕರಿತೀವಿ, ಅವರಲ್ಲಿ ಅನೇಕ ಜನಗಳು ಗೊತ್ತಿರಲ್ಲ.
ಎಸ್.
ಇವತ್ತು ನೀವು ತಾಲೂಕಾ ಪ್ಲೇಸ್ಗೆ ಹೋದಾಗ ಏನು ಮಾಡ್ತಾರೆ, ಮನೆ ಮನೆಯಲ್ಲಿ ಇವತ್ತು ನಿಮಗೆ ಡೇಟಾ ನಾವು ಕೊಟ್ವಿ, ನಾವು ನೂರು ಜನ ಇದ್ದರೆ ಅವ್ರು ಸಾವಿರ ಜನ ಇದ್ದಾರೆ ಚಿಟ್.